ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಚಪಾತಿ ಜೊತೆಗೆ ಕಾಂಬಿನೇಷನ್ ಆಗಿ ಕ್ಯಾಪ್ಸಿಕಮಲ್ಲಿ ಎಣ್ಗಾಯಿನ ಮಾಡಿದ್ದೆ. ಎಣ್ಗಾಯಿ ಅಂದರೆ ಬರೀ ಮುಳುಗಾಯಲ್ಲೇ ಮಾಡೋದಲ್ಲ, ಬಟ್ ಕ್ಯಾಪ್ಸಿಕಮಲ್ಲೂ ಟ್ರೈ ಮಾಡ್ಬೋದು. ಸೊ ಅದು ಯಾವ ರೀತಿ ಮಾಡಿದ್ದೆ, ಟೇಸ್ಟ್ ಯಾವ ರೀತಿ ಇತ್ತು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗೇ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಎಣ್ಣೆ ಐಟಮ್ಸ್ ಏನಾದರೂ ಮಾಡಿದ್ರಂತೂ ತುಂಬಾ ಜಿಡ್ ಜಿಡ್ಡು ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ತಿಂಗಳಿಗೆ, ಒಂದೂವರೆ ತಿಂಗಳಿಗೆ ತುಂಬ ಗಲೀಜು ಅನ್ನಿಸ್ದಾಗ ಒಂದು ಸಲ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ಮತ್ತು ಒಂದೊಂದುವರೆ ತಿಂಗಳಷ್ಟು ಆರಾಮಾಗಿ ಕಿಚನನ್ನು ಯೂಸ್ ಮಾಡ್ಕೋಬಹುದು. ಕಿಚನ್ ಕ್ಲೀನ್ ಇದ್ದರೆ ತಾನೇ ಇಡೀ ಮನೆಯೆಲ್ಲ ಕ್ಲೀನ್ ಅನಿಸೋದು. ಸೊ ನಾನು ಕಿಚನ್ ಕ್ಲೀನ್ನ ಮಾಡಿಕೊಂಡೆ. ಸೊ ಯಾವ ರೀತಿ ಮಾಡಿಕೊಂಡೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಚಪಾತಿ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಕಾಂಬಿನೇಷನ್ ಆಗಿ ಕ್ಯಾಪ್ಸಿಕಮ್ಮಲ್ಲಿ ಎಣ್ಗಾಯಿನ ಮಾಡೋಣ ಅಂತ ಅಂದ್ಕೊಂಡೆ. ಎಣ್ಗಾಯಿ ಅಂದರೆ ಬರೀ ಮುಳುಗಾಯಿ ಬದನೆಕಾಯಲ್ಲೇ ಮಾಡೋದಲ್ಲ, ಸೊ ಕ್ಯಾಪ್ಸಿಕಮಲ್ಲೂ ಬೇರೆ ಬೇರೆ ರೀತಿ ಟ್ರೈ ಮಾಡ್ಬೋದು. ಸೊ ಅದನ್ನು ಯಾವ ರೀತಿ ಮಾಡೋದು ನೋಡೋಣ. ಮೊದಲಿಗೆ ಒಂದು ಚಿಕ್ಕ ಒಂದು ಅರ್ಧ ಬಟ್ಲಿನಷ್ಟು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿ ಹುರ್ಕೋತಾ ಇದ್ದೀನಿ. ಕಡಲೆ ಬೀಜನ ಫಸ್ಟ್ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡ್ಮೇಲೆ ಇವನ್ನ ಹಾಕ್ಕೊಂಡ್ರೆ ಸಾಕು. ಯಾಕೆಂದರೆ ಕಡಲೆ ಬೀಜ ಸ್ವಲ್ಪ ಲೇಟ್ ಅಲ್ವಾ ಬೇಯೋದು.
ಕಡಲೆ
ಸೊ ಇವೆಲ್ಲ ಹಾಕಿ ಎರಡು ನಿಮಿಷಕ್ಕೆ ಬೆಂದ್ಕೊಳ್ತವೆ. ಸೊ ಇದರೊಳಗೇ ಒಂದು ಮೂರು ಇಳ್ಕಲಷ್ಟು ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಬಾಣಲಿ ಬಿಸಿ ಇರುತ್ತಲ್ವ, ಸೊ ಆ ಬಿಸಿಗೇ ಇವೆಲ್ಲನೂ ಬೆಂದ್ಕೊಳ್ಳುತ್ತೆ ಅಂತಂದ್ಬಿಟ್ಟು ಆನಂತರ ಒಂದು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದೆರಡು ಸ್ಪೂನಷ್ಟು ಕೊತ್ ಕೊಬ್ಬರಿನೂ ಹಾಕ್ಕೋತಾ ಇದ್ದೀನಿ. ಸೊ ಇವನ್ನೆಲ್ಲ ಬಾಣಲಿ ಬಿಸಿ ಇರುತ್ತಲ್ವ, ಸೊ ಅದಕ್ಕೇ ಸ್ವಲ್ಪ ಕ್ರಿಸ್ಪಿ ಆಗ್ತವೆ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟರೆ ಸಾಕು. ಸೊ ಅವೆಲ್ಲ ತಣ್ಣಗಾಗೋದಕ್ಕೆ ಬಿಟ್ಟು ನಾನಿಲ್ಲಿ ಕ್ಯಾಪ್ಸಿಕಮ್ ಮತ್ತು ಟೊಮೊಟೊ, ಒಂದು ನಾಲ್ಕೈದು ಈರುಳ್ಳಿ ಮತ್ತು ಕರಿಬೇವನ್ನ ಮನೇಲಿ ಪಲ್ಯಗಳು ಮಾಡೋಕ್ಕೆ ಅದೇ ತರಕಾರಿ ಬೇಕು ಇದೇ ತರಕಾರಿ ಬೇಕು ಅಂತ ಏನಿಲ್ಲ.
ಕಟ್ ಮಾಡ್ಕೋತಾ ಇದ್ದೀನಿ.
ಯಾವ ತರಕಾರಿ ಇರುತ್ತೆ ಅದಕ್ಕೇ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದೇ ರೀತಿಯೇ ನಮ್ಮ ಮನೇಲೂ capsicum ಇತ್ತು.
taste ಅಂತೂ ತುಂಬಾ ಚೆನ್ನಾಗಿತ್ತು.
ಸೊ ಅದರಲ್ಲಿ ಈ ರೀತಿ ಟ್ರೈ ಮಾಡ್ತಾಯಿದ್ದೀನಿ.
ಎಣ್ಣೆಗಾಯಿ
ಯಾವ ರೀತಿ ಟೇಸ್ಟ್ ಇರುತ್ತೆ ಸೊ ಅದೇ ರೀತಿ ಟೇಸ್ಟ್ ಇರುತ್ತೆ ಇದನ್ನು ಸಹಿತ ಮಾಡೋದು.
ಎಣ್ಗಾಯಿನ
ಮತ್ತು ಅದಕ್ಕೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಚೇಂಜ್ ಇದ್ದರೂ ಸಹಿತ ಟೇಸ್ಟ್ ಅಂತೂ ಎಣ್ಗಾಯಿ ಟೇಸ್ಟೇ ಇತ್ತು. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಕ್ಯಾಪ್ಸಿಕಮ್ಮು. ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗನೆ ಬೇಯುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಈ ರೀತಿ ಕಟ್ ಮಾಡಿಕೊಂಡೆ. ಸೊ ಕ್ಯಾಪ್ಸಿಕಮ್ ಎಲ್ಲ ಕಟ್ಟಾದಮೇಲೆ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು ಸಾಸಿವೆ, ಸೊ ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಕಟ್ ಮಾಡಿರೋವಂಥ ಈರುಳ್ಳಿ, ಕರಿಬೇವು ಹಾಕ್ಕೋತಾ ಇದ್ದೀನಿ. ಈರುಳ್ಳಿನ ತುಂಬ ಫ್ರೈ ಮಾಡೋದು ಬೇಡ, ಯಾಕೆಂದರೆ ಕ್ಯಾಪ್ಸಿಕಮ್ ಇದರಲ್ಲೇ ಬೇಯೋದ್ರಿಂದ ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಅದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರುವಂಥ ಕ್ಯಾಪ್ಸಿಕಮ್ನು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಅಂತೂ ಬೇಗನೆ ಬೇಯ್ಕೊಳ್ಳುತ್ತೆ, ತುಂಬಾ ಬೇಯಿಸ್ಬೇಕಂತ ಏನಿಲ್ಲ, ಈಸಿಯಾಗಿ ಮಾಡ್ಕೋಬಹುದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ನೀರು ಬಿಟ್ಕೊಂಡು ಬೇಗನೆ ಬೇಯ್ಕೊಳ್ಳುತ್ತೆ. ಉಪ್ಪೆಲ್ಲ ಹಾಕಿದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ರೆ ಅದ್ರ ಕಾವಿಗೆ ಬೇಗನೆ ಬೇಯ್ಕೊಳ್ಳುತ್ತೆ ಕ್ಯಾಪ್ಸಿಕಮ್ಮು. ಸೊ ಒಂದು ನಾಲ್ಕೈದು ನಿಮಿಷದೊಳಗೆ ಕ್ಯಾಪ್ಸಿಕಮ್ ಬೇಯುತ್ತೆ. ಸೊ ಕ್ಯಾಪ್ಸಿಕಮ್ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಟಿರೋಂಥ ಟೊಮೊಟೊನು ಹಾಕ್ಕೋತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸೊ ಬೆಂದಿರೋ ತರಕಾರಿ ಒಳಗೇ ಅದು ಬೇಯ್ಕೊಳ್ಳುತ್ತೆ. ಕ್ಯಾಪ್ಸಿಕಮ್ಮು ಟೊಮೊಟೊ ಎಲ್ಲ ಬೆಂದಮೇಲೆ ಅದಕ್ಕೊಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಸಾಂಬಾರು ಪೌಡರು, ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೋಬೇಕು. ಸೊ ಇವನ್ನೆಲ್ಲದನ್ನು ಸೇರಿಸಿ ಮಿಕ್ಸ್ ಮಾಡಿದ್ರೆ ಖಾರ ಎಲ್ಲ ಬಿಟ್ಕೊಳ್ಳುತ್ತೆ ಕ್ಯಾಪ್ಸಿಕಮ್ಗೆ. ಸೊ ನಮಗೆ ತುಂಬಾ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು. ಮತ್ತು ಹುರಿದಿಟ್ಕೊಂಡಿದ್ದಂಥದ್ದನ್ನೆಲ್ಲ ಹಾಕ್ಕೋತಾ ಇದ್ದೀನಿ ಪೌಡರ್ನ. ಸೊ ನಮಗೆ ಎಲ್ಲದನ್ನು ಮಿಕ್ಸ್ ಮಾಡಿ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಕುದಿಸಿದ್ರೆ ಸೂಪರಾಗಿರುವಂಥ capsicum aengayi ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಚಪಾತಿ ಜೊತೆಗೆ ಅಂತಲ್ಲ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಜೊತೆಗೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಸೊ ತಿಂಡಿನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಕಿಚನ್ ಅಂತೂ ತುಂಬಾ ಎಣ್ಣೆ ಜಿಡ್ಡು ಜಿಡ್ಡು ಅನಿಸೋದು. ಎಣ್ಣೆಯಲ್ಲಿ ಮಾಡಿರುವಂಥ ಐಟಮ್ಸ್ ಏನಾದರೂ ಜಾಸ್ತಿ ಮಾಡಿದ್ರೆ ಅಂತಂದರೆ ಕಿಚನ್ ಅಂತೂ ತುಂಬಾ ಗಲೀಜು ಅನ್ನಿಸ್ತಿರುತ್ತೆ. ಸೊ ಕಿಚನ್ ಕ್ಲೀನ್ ಇಲ್ಲ ಅಂತಂದರೆ ಏನು ಕೆಲಸ ಮಾಡೋದಕ್ಕೂ ಮನ್ಸು ಅನಿಸಲ್ಲ. ಮತ್ತು ಕಿಚನ್ ಕ್ಲೀನ್ ಇಲ್ಲ ಅಂತಂದರೆ ಇಡೀ ಮನೆಯೇ ಗಲೀಜು ಅನ್ನಿಸ್ತಿರುತ್ತೆ. ಅದು ಓಪನ್ ಕಿಚನ್ ಬೇರೆ ಇರೋದ್ರಿಂದ ಯಾರು ಬಂದ್ರೂ ಹಾಲಲ್ಲಿ ನಿಂತ್ಕೊಂಡೇ ನೋಡ್ಬೋದು ಕಿಚನ್ನ. ಸೊ ಕಿಚನ್ ಅಂತೂ ಫಸ್ಟ್ ಕ್ಲೀನ್ ಇರಬೇಕು. ಫಸ್ಟೆಲ್ಲ ಮನೆ ಅಂತಂದರೆ ಅಡುಗೆ ಮನೆ ಅಂತೂ ಒಂದು ಮೂಲೆಯಲ್ಲಿರೋದು. ಅಡುಗೆ ಮನೆನ ಯಾರು ನೋಡೋಕ್ಕೂ ಆಗ್ತಿರಲಿಲ್ಲ, ಹೋಗೋಕ್ಕೂ ಆಗ್ತಿರಲಿಲ್ಲ. ಬಟ್ ಇವಾಗೆಲ್ಲ ಹಾಗೆಲ್ಲ ಓಪನ್ ಕಿಚನ್ ಇರೋದ್ರಿಂದ ಹಾಲಲ್ಲಿ ಇದ್ಕೊಂಡೇ ಕಿಚನ್ನು ನೋಡ್ಬೋದು. ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಬೇರೆ ಟೈಮಲ್ಲಿ ಮನೆಯೆಲ್ಲ ಕ್ಲೀನಾಗೇ ಇರುತ್ತೆ, ಯಾರಾದರೂ ಬರೋ ಟೈಮಲ್ಲೇ ಕಿಚನೆಲ್ಲ ಸೊ ಗಲೀಜಾಗಿರುತ್ತೆ, ಮನೆಯೂ ಗಲೀಜಾಗಿರುತ್ತೆ. ಸೊ ಅದಕ್ಕೇ ಯಾವಾಗಲೂ ಕ್ಲೀನಾಗೇ ಇರಬೇಕು ಅನ್ನೋದು.
ಇಡೀ ಮನೇಲೇ ಕಿಚನ್ ಕ್ಲೀನ್ ಇರಬೇಕು, ಮತ್ತು ನಾವು ಹಾಕ್ಕೊಳ್ಳೋವಂಥ ಬಟ್ಟೆಗಳನ್ನೆಲ್ಲ ಜೋಡಿಸಿಟ್ಕೊತೀವಲ್ಲ, ಸೊ ಅದು ನೀಟಾಗಿರಬೇಕು. ಅವೆರಡೂ ನೀಟಾಗಿದ್ದುಬಿಟ್ರೆ ಇಡೀ ಮನೆಯೇ ಕ್ಲೀನ್ ಅನ್ನಿಸ್ತಿರುತ್ತೆ. ಇಲ್ಲ ಅಂತಂದರೆ ಅಡುಗೆ ಮನೆ ಕ್ಲೀನ್ ಇಲ್ಲ ಅಂತಂದರೆ ಇಡೀ ಮನೆಯೇ ಕ್ಲೀನ್ ಇಲ್ಲ ಅನ್ನಿಸ್ತಿರುತ್ತೆ. ಮತ್ತು ರೂಮ್ಗಳಲ್ಲಿ ಈ ಬಟ್ಟೆ ಎಲ್ಲ ಹಾಕಿರ್ತೀವಲ್ವ, ಸೊ ಬಟ್ಟೆಗಳೆಲ್ಲಾರು ಮೆಸ್ಸಿ ಇತ್ತು ಅಂದರೆ ಇಡೀ ಮನೆಯೇ ಗಲೀಜು ಅನ್ನಿಸ್ತಿರುತ್ತೆ, ರೂಮೆಲ್ಲ ಗಲೀಜು ಅನ್ನಿಸ್ತಾ ಇರುತ್ತೆ. ಸೊ ಇವೆರಡಂತೂ ನೀಟಾಗಿರಲೇಬೇಕು. ಗಂಡಸರಿಗಾದರೂ ಕೆಲಸದಿಂದ ಒಂದಿನ ಬ್ರೇಕ್ ಇರುತ್ತೆ, ಫ್ರೀ ಇರ್ತಾರೆ. ಬಟ್ ಹೆಣ್ಮಕ್ಳಿಗೆ ಆ ರೀತಿ ಇರೋದಿಲ್ಲ. ಹೆಣ್ಮಕ್ಳಿಗಂತೂ ವರ್ಷವೆಲ್ಲ ಕಿಚನ್ ಕ್ಲೀನು, ಕಿಚನ್ ಅಡುಗೆ ಮಾಡೋದು ಇದೆಲ್ಲ ಕೆಲಸ ಇದ್ದೇ ಇರುತ್ತೆ. ಬಟ್ ಎಲ್ಲರೂ ಇದನ್ನು ಅರ್ಥ ಮಾಡ್ಕೊಳಲ್ಲ, ಸುಮ್ಮನೆ ಹೇಳ್ತಿರ್ತಾರೆ ಏನು ಮಾಡ್ತಿರ್ತೀರ ಮನೇಲಿ ಅಂತ. ಬಟ್ಟು ಮನೇಲಿದ್ದು ನೋಡಿದ್ರೂ ಏನು ಮಾಡ್ತಿರ್ತೀವಿ ಅಂತ ನೋಡಿದ್ರೂ ಯಾರೂ ಅಕ್ಸೆಪ್ಟ್ ಮಾಡೋದೇ ಇಲ್ಲ. ಇದೆಲ್ಲ ಯಾವ ಲೆಕ್ಕ, ತುಂಬಾ ಈಸಿ ಅಂದ್ಕೊಂಡಿರ್ತಾರೆ. ಮಾಡೋರಿಗೆ ಗೊತ್ತಲ್ವ ಏನು ಕಷ್ಟ ಅಂತ ಅನ್ನೋದು. ಈ ಕೆಲಸಗಳನ್ನೆಲ್ಲ ನೋಡ್ಕೊತಿದ್ರೆ ನಮ್ಮ ಹೆಣ್ಮಕ್ಳು ಗಂಡಸ್ರಿಗಿಂತ ತುಂಬ ಎನರ್ಜಿಯಾಗಿರ್ತಾರೆ. ಬಟ್ ಈ ಕೆಲಸ ಎಲ್ಲ ಮಾಡಿ ಮಾಡಿಯೇ ಡೈಲಿ ಇವ್ರ ಎನರ್ಜಿ ಎಲ್ಲ ಹೋಗ್ತಾ ಇರುತ್ತೆ ಅನಿಸುತ್ತೆ. ನಿಜವಾಗ್ಲೂ ಅಷ್ಟೊಂದು ಸುಲಭ ಅಲ್ಲ ಎಲ್ಲದನ್ನು ಮೇಂಟೈನ್ ಮಾಡಿಕೊಂಡು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡಿರೋದು ಅಂತಂದರೆ. ಗಂಡಸ್ರ ಥರ ಹೊರ್ಗಡೆನೂ ದುಡ್ಕೊಂಡು ಮನೇಲೂ ಅಡುಗೆ ಕೆಲಸಗಳನ್ನ ಮಾಡಿಕೊಂಡು ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗೋದು ಹೆಣ್ಣೇ ಅಲ್ವಾ. ಇದಕ್ಕೆಲ್ಲ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಆರ್ ಸಿ ಬಿ ಮ್ಯಾಚು ಮೊನ್ನೆ ನಡೀತಲ್ಲ ಅದು. ಸೊ ಫೈನಲ್ ಹದಿನೆಂಟು ವರ್ಷ ಆದಮೇಲೆ ಇದಕ್ಕೆಲ್ಲ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಮೊನ್ನೆ ನಡೀತಲ್ಲ ಆರ್ ಸಿ ಬಿ ಮ್ಯಾಚು, ಅದರದ್ದೇ. ಲೇಡೀಸು ಗೆದ್ದರು, but I P L match ಅದಕ್ಕೆ ಅಷ್ಟೊಂದು ಪ್ರಾಶಸ್ತ್ಯ ಕೊಡಲಿಲ್ಲ. ಬಟ್ ಗಂಡು ಮಕ್ಳದ್ದು ಮ್ಯಾಚ್ ಆದರೆ ಎಷ್ಟು ಪ್ರಾಶಸ್ತ್ಯ ಕೊಡ್ತಾರೆ, ಅದಕ್ಕೋಸ್ಕರನೇ ಎಷ್ಟು ಕಾಲು ತುಳಿತ, ಎಷ್ಟು ಗಲಾಟೆಗಳಾಗ್ತಿದೆ. ಬಟ್ ಗೆದ್ದಿದ್ದಕ್ಕೇನು ನಮಗೂ ಖುಷಿನೇ. ಬಟ್ ಅದೇ ಮ್ಯಾಚ್ನ ಲೇಡೀಸ್ ಗೆದ್ದರೆ ಇಷ್ಟೊಂದು ಪ್ರಾಶಸ್ತ್ಯ ಕೊಡಲಿಲ್ಲ, ಇಷ್ಟೊಂದು ಜೋರಾಗಿ ಯಾವುದು ಸೆಲೆಬ್ರೇಷನ್ ಮಾಡಲಿಲ್ಲ, ಅದೇ ಬೇಜಾರು ಅನಿಸುತ್ತೆ. ಪುರುಷ ಪ್ರಾಧಾನ್ಯತೆ ಇನ್ನೂ ಇಷ್ಟು ಕಾಲ ಮುಂದುವರೆದ್ರೂ ಇನ್ನೂ ಅದರಲ್ಲೇ ಇದ್ದಾರಲ್ಲ, ನಮ್ಮ ಲೇಡೀಸಿಗೆಲ್ಲ ಯಾವಾಗ ಇದಕ್ಕೆಲ್ಲ ಮುಕ್ತಿ ಸಿಗುತ್ತೋ ಅನಿಸೋಗಿದೆ. ಅಭಿಮಾನ ಅನ್ನೋದು ಬರೀ ಗಂಡು ಮಕ್ಳು ಮ್ಯಾಚಿಗೆ ಅಷ್ಟೇನಾ, ಹೆಣ್ಮಕ್ಳು ಮ್ಯಾಚಿಗೆ ಇಲ್ವಾ ಹಂಗಾದರೆ? ಪಾಪ ಅವರೆಲ್ಲ ಹದಿನೆಂಟು ವರ್ಷದಿಂದ ಎಷ್ಟು ಕಷ್ಟಪಟ್ಟು ಆಡ್ಕೊಂಡು ಬಂದ್ರೂ ಈ ವರ್ಷ ಗೆದ್ದಿದ್ದಾರೆ, ಅದನ್ನು ಉಳಿಸ್ಕೊಳಕ್ಕಾಗಿಲ್ಲ ಈ ಹುಚ್ಚು ಜನಗಳು. ಹುಚ್ಚು ಜನಗಳು ಅಂತಲೇ ಹೇಳ್ಬಹುದು. ಪಾಪ ಆರ್ ಸಿ ಬಿನವ್ರು ಹೇಳಿದ್ರ ಬಂದ್ಬಿಟ್ಟು ಹಿಂಗೆಲ್ಲ ನುಗ್ಗಿ ಎಲ್ಲ ಕಾಲು ತುಳ್ದಾಗಿ ಸತ್ತೋಗ್ಲಿ ಅಂತ ಅಂದ್ಬಿಟ್ಟು. ನಾವು ಯಾವುದಾದ್ರೂ ಚೌಟ್ರಿಗೆ ಹೋದರೆ ಊಟದ ಹತ್ರ ಎಲ್ಲ ರಶ್ ಇತ್ತು ಅಂತಂದರೆ ನಮ್ಗೆ ಹೋಗೋ ಕೆಪಾಸಿಟಿ ಇತ್ತೋ ಹೋಗ್ತೀವಿ, ಇಲ್ಲ ಅಂತಂದರೆ ಇದೆಲ್ಲ ಬಿಡಪ್ಪ ನೆಕ್ಸ್ಟ್ ಟೈಮು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಚಾನ್ಸ್ ತಗೊತೀವಿ. ಬಟ್ ಈ ಜನಗಳು ಆ ರೀತಿ ಎಲ್ಲ ಇದೇ ರೀತಿ ನೋಡಲೇ ಬಿಡಬೇಕು, ಮಾಡೇ ಬಿಡಬೇಕು ಅಂತ ಹೋಗಿ ಅವ್ರ ಪ್ರಾಣನೇ ಕಳ್ಕೊಂಡಿದ್ದಾರೆ. ಸರ್ಕಾರದವರು ಆದರೂ ಅಷ್ಟೇ, ಅವ್ರಿಗೆ ಮಾಡೋದಕ್ಕೆ ಪ್ರೋಗ್ರಾಮ್ ಮಾಡೋದಕ್ಕೆ ಕೆಪಾಸಿಟಿ ಇತ್ತು ಮಾಡಬೇಕಿತ್ತು, ಇಲ್ಲ ಅಂತಂದರೆ ಬಿಟ್ಬಿಡಬೇಕಿತ್ತು. ಈ ರೀತಿ ಮಾಡಿ ಜನಗಳ ಪ್ರಾಣನೂ ತೆಗೆಯುವಂಥ ಅವಶ್ಯಕತೆ ಇರಲಿಲ್ಲ. ಕೆಲವೊಂದು ಜನಗಳು ಕೆಟ್ಟ ಹೆಸರು ಬರಲಿ ಸರ್ಕಾರಕ್ಕೆ, ಆಗಿದ್ದಾಗಲಿ ಅಂತ ಅಂದ್ಬಿಟ್ಟು ನೆಗ್ಲಿಜೆನ್ಸಿಯಿಂದನೇ ಇಷ್ಟೆಲ್ಲ ಆಗಿರೋದು ಗಲಾಟೆ. ಅಂದರೆ ಅದನ್ನೆಲ್ಲ ನೋಡ್ತಿದ್ರೆ ಮೇನ್ ಸರ್ಕಾರದ್ದೇ ತಪ್ಪು ಅನಿಸುತ್ತೆ. ವರ್ಲ್ಡ್ ಕಪ್ ಗೆದ್ದಾಗ ಎಷ್ಟು ಜನ ಮುಂಬೈಯಲ್ಲಿ ಸೇರಿದರು, ಬಟ್ ಅವ್ರನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡಿ ಯಾವ ರೀತಿ welcome ಮಾಡಿದರು. ಈ ಥರ ಗಲಾಟೆನೇ ಆಗಲಿಲ್ಲ, ಒಂದು ಸಾವು ನೋವು ಸಹಿತನೂ ಆಗಲಿಲ್ಲ. ಬಟ್ ಇವರು ಅಟ್ಲೀಸ್ಟ್ ಆ ಗೆದ್ದಿರೋದೊಂದು ಕಪ್ಪಿಗೋಸ್ಕರ ಅದೊಂದನ್ನು ಮೇಂಟೈನ್ ಮಾಡೋಕ್ಕಾಗಲಿಲ್ಲ ನಮ್ಮ ಕರ್ನಾಟಕ ಸರ್ಕಾರ. ಒಂದು ರಾಜ್ಯದ ಜನಗಳನ್ನೂ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂತಂದರೆ ಇವ್ರ ಕೆಪ್ಯಾಸಿಟಿ ಇನ್ನೆಷ್ಟಿರಬಹುದು. ಆರ್ ಸಿ ಬಿನವ್ರು ಫೈನಲ್ಗೆ ಹೋಗಿದ್ದಾರೆ ಅನ್ನೋದು ಗೊತ್ತಿತ್ತು. ಗೆದ್ದರೆ ಮ್ಯಾಚ್ನ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋ ಯೋಚನೆನೂ ಸಹಿತ ಇವ್ರಿಗಿರಲಿಲ್ವ? ತೀರಾ ಅಷ್ಟೊಂದು ಮುಗ್ಧರ ಈ ಗೌರ್ಮೆಂಟ್ನವರು ಅನ್ಸೋಯ್ತು. ಅದೇ ಬೇರೆ ಪಕ್ಷದವ್ರು ಮಾಡಿದರೆ ಎಷ್ಟೆಲ್ಲ ಆಡಿರೋರು, ಅಂಥದ್ರಲ್ಲಿ ಹನ್ನೊಂದು ಜನ ಜೀವನನ ಜೊತೆ ಆಟ ಆಡಿಬಿಟ್ರು ಅಂತ ಅನ್ಸೋಯ್ತು. ಅಟ್ಲೀಸ್ಟ್ ಒಂದು ಆ್ಯಂಬ್ಯುಲೆನ್ಸ್ ವ್ಯವಸ್ಥೆನೂ ಇಲ್ಲ, ಯಾವುದೇ ವ್ಯವಸ್ಥೆ ಇಲ್ದಲೆ ಅಷ್ಟು ದೊಡ್ಡ ಫಂಕ್ಷನ್ನ ಯಾವ ರೀತಿ ಮಾಡಿದ್ರು ಅಂತಂದರೆ ಆಶ್ಚರ್ಯ ಅನ್ನಿಸ್ತಿದೆ. ಬಟ್ ಕೆಲವರದು ಕೈವಾಡ ಇದೆ ಅನಿಸುತ್ತೆ. ಬಟ್ ಸರ್ಕಾರಕ್ಕೆ ಅದು ಅವ್ರದ್ದೇ ಸರ್ಕಾರದವರು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲಿ, ಈ ರೀತಿ ಗಲಾಟೆಗಳಾಗಲಿ ಅಂತ ಅಂದ್ಬಿಟ್ಟೆ ಈ ರೀತಿ ನೆಗ್ಲೆಕ್ಟ್ ಮಾಡಿದ್ರು ಅಂತ ಅನ್ಸೋಯ್ತು. ಪಾಪ ವಿರಾಟ್ ಕೊಹ್ಲಿ ಅವರು ಹದಿನೆಂಟು ವರ್ಷದಿಂದ ಟೀಮ್ನ ಚೇಂಜ್ ಮಾಡ್ದಂಗೆ ಈ ವರ್ಷ ಗೆದ್ಕೊಂಬಂದು ನಮಗೂ ಅಷ್ಟೇ ತುಂಬಾ ಖುಷಿ ಇದೆ. ಬಟ್ ಅದನ್ನೆಲ್ಲ ಸೆಲೆಬ್ರೇಷನ್ ಮಾಡೋದಕ್ಕೆ ಅವಕಾಶ ಇಲ್ದಂಗೆ ಮಾಡಿಬಿಟ್ರು. ಸೊ ಒಂದು ಕಡೆ ಗೆದ್ರಲ್ಲ ಅನ್ನೋ ಖುಷಿ ಇದ್ದರೆ ಇನ್ನೊಂದು ಕಡೆ ಈ ರೀತಿ ಸಾವಾಯ್ತಲ್ಲ ಅಂತ ಅಂದ್ಬಿಟ್ಟು ಅದು ಬೇರೆ ಬೇಜಾರು. ಎಷ್ಟು ಹುಚ್ಚರು ಅಂತಂದರೆ ಪಾಪ ಅವ್ರ ತಂದೆ ತಾಯಿಗಳು ಅಳೋದನ್ನು ನೋಡಿದ್ರೆ ನಿಜವಾಗ್ಲೂ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯನೇ ಇಲ್ಲ. ಇರೋನೊಬ್ಬನೇ ಮಗ ಇನ್ನು ಹದಿನೆಂಟು ವರ್ಷಕ್ಕೆ ಹೋದ ಅಂತಂದರೆ ಅವ್ರ ಮನೆಯವ್ರು ಯಾವ ರೀತಿ ಸಹಿಸ್ಕೊಂಡಿರಬೇಕು. ಸೊ ಅದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಬೇಜಾರು ಅನಿಸೋಯ್ತು. ಅಭಿಮಾನ ಇರಬೇಕು, ಆದರೆ ಹುಚ್ಚು ಅಭಿಮಾನ ಇರಬಾರ್ದು. ಬಟ್ ಇಷ್ಟೊಂದು ಕಷ್ಟಪಟ್ಕೊಂಡು ಹೋಗಿ ನೋಡೋ ಅಂಥ ಅವಶ್ಯಕತೆ ಯಾವುದೂ ಇರಲಿಲ್ಲ. ತಂದೆ ತಾಯಿಗಳಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಲ್ವಾ? ಅಥವಾ ಅವ್ರ ಜೀವನನೇ ಪಣ ಇಟ್ಟು ನೋಡೋ ಅಂಥ ಅವಶ್ಯಕತೆ ಇರಲಿಲ್ಲ. ಜನ ಮರಳೋ ಜಾತ್ರೆ ಮರಳೋ ಅನ್ನೋದು ಇದಕ್ಕೆ ಅಂತ ಅನಿಸುತ್ತೆ. ಸೊ ನಡೆದ ಇದೊಂದು ಘಟನೆ ಎಲ್ಲರಿಗೂ ಪಾಠ ಆಗಬೇಕು. ಯಾರು ಮುಂದೆ ಯಾವುದೇ ರೀತಿ ಘಟನೆಗಳು ನಡೆದ್ರು, ಈ ರೀತಿ ಯಾವುದೇ ರೀತಿ ಫಂಕ್ಷನ್ಗಳಾದರೂ ಈ ರೀತಿ ದುಡುಕಿ ತಮ್ಮ ಪ್ರಾಣವನ್ನೇ ಕಳ್ಕೊಬಾರ್ದು. ಅವ್ರ ತಂದೆ ತಾಯಿಗಳು ಫ್ಯಾಮಿಲಿ ಬಗ್ಗೆನೂ ಯೋಚನೆ ಮಾಡಬೇಕು ಇವಾಗಿನ ಕಾಲದ ಮಕ್ಕಳು. ನೋಡಿರಿ, ಸತ್ತಿರೋರೆಲ್ಲ ಬರೀ ಯಂಗ್ಸ್ಟರ್ಸೇ ಇದ್ದಿದ್ದು. ಸೊ ಅದನ್ನೆಲ್ಲ ನೋಡ್ತಿದ್ರೆ ತುಂಬಾ ಬೇಜಾರು ಅನಿಸುತ್ತೆ. ಕೊಹ್ಲಿ ಹದಿನೆಂಟು ವರ್ಷದಿಂದ ಕಷ್ಟಪಟ್ಟು ನಮಗೆ ಕಪ್ ತಂದು ಕೊಟ್ಟಿದ್ದಿದ್ದಕ್ಕೆ ಎಷ್ಟು ಕೆಟ್ಟ ಹೆಸರು ಬಂತು. ಕೊಹ್ಲಿಗೂ ಸಹಿತ ಎಲ್ಲರೂ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಅಂದ್ಬಿಟ್ರು. ಸೊ ಅದನ್ನೆಲ್ಲ ಕೇಳ್ತಿದ್ರೆ ನಿಜವಾಗ್ಲೂ ಬೇಜಾರು ಅನಿಸುತ್ತೆ. ಇವ್ರು ಕಪ್ ಗೆದ್ದಿದ್ದೇ ತಪ್ಪಾಯ್ತಾ ಅಂತ ಅನಿಸೋಯ್ತು. ಯಾರೇ ಆಗಲಿ ಸುಮ್ಮನೆ ಬಾಯಿಗೆ ಬಂದಿದ್ದು ಮಾತಾಡಬಾರ್ದು, ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ನಮ್ಮ ತಪ್ಪುಗಳಿಗೋಸ್ಕರ ಬೇರೆಯವ್ರನ್ನ ದೂರಬಾರ್ದು. ಎಷ್ಟು ಜನರ ಕನಸಾಗಿತ್ತು ಆರ್ ಸಿ ಬಿ ಕಪ್ ಗೆಲ್ಲೋದು ಅಂತನ್ನೋದು ಅವ್ರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಬಹುಶಃ ಮನೆಯಲ್ಲಿ ಇರೋರೆಲ್ಲ ಕಣ್ಣೀರು ಹಾಕಿದ್ದಾರೆ. ಸೊ ನಾನು ಅತ್ತಿದ್ದೀನಿ ಕಪ್ ಗೆದ್ದಿದ್ದ ಆ ಕ್ಷಣಕ್ಕೆ. ಸೊ ಅಷ್ಟು ಕ್ರೇಜ್ ಅನಿಸೋಯ್ತು. ನಮ್ಮ ತಪ್ಪುಗಳನ್ನ ನಾವೇ ಒಪ್ಕೋಬೇಕು ಮತ್ತು ಮುಂದೆ ಈ ರೀತಿ ತಪ್ಪಾಗ್ದಂಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ, ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.